ಏಯ್ ಇಲ್ಲಾ ಬುಟ್ಟ ತರಳ್ಕೊಂಡೆ ಬುಟ್ಟ ಬೋಳಿ ಮಗನೇ ಏನ್ ಕೊಟ್ಟಿದೀಯ ನೀನು ನಾನು ನಿಂಗೆ ಪರ್ಮಿಷನ್ ಕೊಟ್ಟಾ ಶೂಟ್ ಮಾಡಕ್ಕೆ ನಾನು ಬೋಳಿ ಮಗನೇ ನಿನಗೆ ಬಿಡ್ತೀನಿ ಸಿಂಗ ತಂದು ನಾನು ಸುಪರ್ಟೀ ಬೋಳಿ ಮಗನೇ ಏಯ್

ನೀನು ಮಕ್ಕಳ ತಂದು ನಿಮ್ಮ ಅಪ್ಪನ ಹಚ್ ಕೇಳು ಜಂಟಿ ಸರ್ವೆ ಮಾಡಿಸು ಅಲ್ಲಿ ಗಂಟೆ ಕಾಲಿಡ್ಬೇಡ ಅಲ್ಲಿ ಕೆಲಸ ಸಮರ್ಥ ನೋಡ್ತೀನಿ ಆಟ ಆಡ್ತಾ ಇದ್ದಾನೆ ನೀನು ಮೂರು ಹೇಳ್ತಾ ಇದ್ದೀನಿ ಜಾಯಿಂಟ್ ಸರ್ವೆ ಮಾಡ್ಸಿ ಅಂತ

ಕಮಂದೆಸ ಸರ್ ದಾದಾಗಿರಿ ಮಾಡ್ತಾ ಇದ್ದారా ನೀವು ಇದೇನ್ ಮಾಡ್ತಾ ಇದ್ದೀಯಾ ಜನಗಳು ಜನಗಳೆ ಯಾನ್ ಬೋಳಿಬಂಗನ ಶೂಟ್ ಮಾಡಕ್ಕೆ ಆರುನು ಅಂದ್ರೆ ಅರಣ್ಯ ಉಳ್ಸತಿ ಗೊತ್ತು ನಿಮ್ಮ ಅರಣ್ಯ ನೀವು ಎಷ್ಟು ಮಟ್ಟಿಗೆ ಉಳ್ಸರಿ ಹೆಂಗ್ ಲೂಟ್ ಹೊಡಿತಾ ಇದ್ದೀರಾ ಅಂತ ನಮಗೆ ಗೊತ್ತಿಲ್ವಾ ನಾನು ಬೋಳಿಬಂಗನನ್ನ ಶೂಟ್ ಮಾಡಕ್ಕೆ ಕೇಳ್ದರೆ ಹೆಂಗ್ ಮಾಡ್ತಾರೆ ಶೂಟ್ ನಾನ್ ನಾಲ್ಕು ಮಾಡ್ಲಿ ಬಂದು ಅವರೇನೋ ಮಾಡ್ಲೆ ಅಂತ ಶೂಟ್ ಬೌಡ್ತೀಯಾ ಶೂಟ್ ಮಾಡ್ತೀಯಾ ನೀನು ಏ ಶೂಟ್ ಮಾಡ್ತೀಯಾ ನೀನು ಅಂತ ಏ ಶಟ್ ಯಾವ ਪਰಮಿಸನ್ ಕೊಟ್ಟಾ ನಿನಗೆ

ಮರ್ಯಾದಿಂದ ಖಾಲಿ ಮಾಡ್ಕೊಂಡು ಜಂಟಿ ಸರಿ ಗಂಟಲ್ಲಿ ಬಂದಿಂದರ ಇಲ್ಲಿ ಯಾವ ಮೇಲಧಿಕಾರಿ ನಿನ್ ಮೌಲ್ಯ ಅಧಿಕಾರಿಗೆ ಮಾತಾಡ್ಲಿ ನಂಬರ್ ಕೊಡಿ

ಜಾಂಸರ ಮಾಡ್ತಿದ್ರೆ ಏನಾರಾ ಏನಾರ ಇಲ್ಲೇನೋ ಏನಾರ ಕೆಲಸಕ್ಕೆ ಏನು? ಕೂಡಿ ಮಾಡ್ ನೋಡು ಅದು ಹೆಂಗ್ ಮಾಡ್ತೀಯಾ ನೀನು? ಏ ಪೊಲೀಸ್ ಕರ್ಕೊಂಡು ಬಂದು ದಾದಾಗಿರಿ ಮಾಡ್ತಾ ಇದ್ದారా ನೀವು? ದಾಸagiri ಮಾಡ್ತಿದ್ದೀರಾ. ಮಾಡ್ತಾ ಇದೀಯಾ? ನಮ್ಮ ಜನಗಳು ಏ ಜನಗಳೆ ಯಾನ್ ಪೊಲೀಸ್ ಮೇಲೆ ಶೂಟ್ ಮಾಡೋಕೆ ಆರುನು? ಆ ಮಿಗಿಲ ಅರಣ್ಯ ಗೊತ್ತು. ನಿಮ್ಮ ಅರಣ್ಯ ನೀವು ಎಷ್ಟ ಮಟ್ಟ ಉಳ್ಸರೆ ಹೆಂಗ್ ಲೂಟ್ ಹೊಡೀತಿದ್ದೀರಾ ಅಂತ ನಮಗೆ ಗೊತ್ತಿಲ್ವಾ?

ನಾವ್ ಕೊಡ್ ಮಾತಾಡ್ಲಿ ನಂಬರ್ ಕೊಡ್ತೀಯ ನಾವನು ಹೆಚ್ಚಿನ ವಿಡಿಯೋ